ವಾರಾಹಿ ವ್ಯೂ ವೀಕ್ಷಕರಿಗೆ ಸ್ವಾಗತ. ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಚಿಂತಾಮಣಿ ಶ್ರೀನಿವಾಸಪುರ ರಸ್ತೆಯ ಸಾಯಿನಗರ್ ಬಳಿ ಅಪಘಾತ. ಸಿಂಗಸಂದ್ರದ ಗ್ರಾಮದ ವಾಸಿಯಾದ ಪ್ರಭಾಕರ್ ಸಣ್ಣ ಬಯಣ್ಣರವರು, 48 ವರ್ಷ, ಬುಕ್ಕನಹಳ್ಳಿ ಗ್ರಾಮದಿಂದ KA 07 A 2068 ಅಪೆ ಗೂಡ್ಸ್ ಆಟೋದಲ್ಲಿ ಬದನೆಕಾಯಿಗಳನ್ನು ತುಂಬಿಕೊಂಡು ಮಾಡಿಕೆರೆ ಕ್ರಾಸ್ನಲ್ಲಿರುವ ಫ್ರೆಶ್ ಮಾರ್ಟ್ಗೆ ಕೊಡಲು ಹೋಗುತ್ತಿದ್ದಾಗ ಶ್ರೀನಿವಾಸಪುರ ರಸ್ತೆಯ ಸಾಯಿನಗರ್ ಬಳಿ ಎದುರುಗಡೆ ಶ್ರೀನಿವಾಸಪುರದ ಕಡೆಯಿಂದ ಬಂದ ತಮಿಳುನಾಡಿಗೆ ಸೇರಿದ TN 19 AL 9767 ನಂಬರಿನ ಈಚರ್ ಗೂಡ್ಸ್ ವಾಹನ ಎದುರುಗಡೆಗೆ ಬಂದು ಅಪೆ ಆಟೋಗೆ ಡಿಕ್ಕಿ ಹೊಡೆದ ಪರಿಣಾಮ ಆಟೋ ಜಖಂಗೊಂಡಿದ್ದು, ಅದರಲ್ಲಿದ್ದಂತಹ ಡ್ರೈವರ್ ಪ್ರಭಾಕರ್ ಅವರಿಗೆ ತೀವ್ರವಾದ ಗಾಯಗಳಾಗಿ ಆಗಿರುತ್ತವೆ. ಕೂಡಲೇ ಅವರನ್ನು ಚಿಂತಾಮಣಿ ಸರ್ಕಾರಿ ಸಾರ್ವಜನಿಕರ ಆಸ್ಪತ್ರೆಗೆ ಸೇರಿಸಲಾಗಿದ್ದು, ಅವರ ಎಡಗಾಲಿಗೆ, ಎಡಭುಜಕ್ಕೆ, ಎಡಕೈಗೆ ತುಂಬ ಪೆಟ್ಟು ಬಿದ್ದಿದ್ದು, ಚಿಂತಾಮಣಿಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಚಿಕ್ಕಬಳ್ಳಾಪುರ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಗಿದೆ ಎಂದು ವರದಿಯಾಗಿದೆ.